ದೀಪಿಕಾ ದಾಸ್ ಅವರು ಈಗ ತಮ್ಮ ಮದುವೆಯ ಬಗ್ಗೆ ಈಗ ಮಾತಾಡಿದ್ದಾರೆ. ಅದು ಕ್ಯಾಮ್ರಾ ಮುಂದೆ ಇದೇ ಮೊದಲ ಬಾರಿಗೆ ಒಂದು ಮಾತನ್ನು ಕೂಡ ಹೇಳಿದ್ದಾರೆ. ಹೌದು, ಹಣ ಇತ್ತು ನಾನು ಮದುವೆ ಆಗಿದ್ದೀನಿ, ಏನು ಇವಾಗ ಈ ಥರ ಎಲ್ಲ ಪ್ರಶ್ನೆ ಮಾಡೋದಿಲ್ಲ, ಉತ್ತರ ಕೊಡೋಂಥ ಅವಶ್ಯಕತೆ ನನಗಿಲ್ಲ ಅಂತಲೂ ಕೂಡ ಈ ಮೂಲಕ ಹೇಳಿದ್ದಾರೆ. ಹೌದು, ಸದ್ಯ ಈಗ ದೀಪಿಕಾ ದಾಸ್ ಅವರು ಸಾಕಷ್ಟು ವಿಷಯಗಳ ಬಗ್ಗೆ ಮಾತಾಡಿದ್ದಾರೆ. ಇದು ಮೊನ್ನೆ ಮೊನ್ನೆ ತಾನೇ ದೀಪಿಕಾ ದಾಸ್ ಅವರು ಸದ್ದಿಲ್ಲದೆ ಮದುವೆಯಾಗಿದ್ದರು. ಈ ಬಗ್ಗೆ ಸಿಕ್ಕಾಪಟ್ಟೆ ಸುದ್ದಿ ಕೂಡ ಹರಿದಾಡಿತ್ತು. ಇದಾದ ನಂತರ ಹಣ ಇದೆ ಅಂತ ಹೇಳ್ಬಿಟ್ಟು ಯಾರೋ ಒಬ್ಬಂಗೆ ಆಗಿದ್ದಾರೆ ಮದುವೆ ಅಂತಲೂ ಕೂಡ ಹೇಳಲಾಗಿತ್ತು. ಸದ್ಯ ಎಲ್ಲ ಹೆಣ್ಮಕ್ಳ ರೀತಿ ನಾನು ಕೂಡ ಸೆಟಲ್ ಆಗಿರೋಂಥ ಹುಡುಗನನ್ನೇ ನೋಡಿ ಮದುವೆ ಆಗಬೇಕು ಅಂತಿದ್ದೀನಿ, ಅದ್ರಲ್ಲಿ ಆಗೋದ್ರ ತಪ್ಪೇನಿದೆ ಅಂತಲೂ ಕೂಡ ಈಗ ಮರು ಪ್ರಶ್ನೆಯನ್ನು ಕೂಡ ಮಾಡಿದ್ದಾರೆ ದೀಪಿಕಾ ದಾಸ್ ಅವರು. ನನಗೆ ಈ ಥರ ಟ್ರೋಲ್ ಮಾಡ್ಕೊಂಡು ಈ ಥರ ಮಾಡೋದ್ರಿಂದ ಏನೂ ಪ್ರಯೋಜನ ಇಲ್ಲ ಅಂತಲೂ ಸಹ ಹೇಳಿದ್ದಾರೆ. ಹಾಗೆಯೇ ಸದ್ಯ ಹೌದು, ಅಮೆರಿಕದ ದೊಡ್ಡ ಕಂಪನಿ ಓನರ್ ಆಗಿದ್ದಾರೆ ನಮ್ಮ ಯಜಮಾನರು, ಇನ್ನು ಅಲ್ಲೇ ಹೋಗಿ ಸೆಟಲ್ ಕೂಡ ಆಗ್ತೀನಿ, ಹೌದು, ಅದರ ತಪ್ಪೇನುಂಟು ಅಂತಲೂ ಕೂಡ ಈಗ ದೀಪಿಕಾ ದಾಸ್ ಅವರು ಸಾಕಷ್ಟು ಪ್ರಶ್ನೆಗಳನ್ನು ಕೂಡ ಕೇಳಿದ್ದಾರೆ. ಮೊನ್ನೆ ಮೊನ್ನೆ ತಾನೇ ಗೋವಾದಲ್ಲಿ ಇದ್ದಕ್ಕಿದ್ದಂಗೆ ಮದುವೆ ಆದರು, ಯಾರಿಗೂ ಕೂಡ ಹೇಳಿಲ್ಲ, ತೀರಾ ಆತ್ಮೀಯರಿಗಷ್ಟೇ ಈ ಮದುವೆಗೆ ಆಹ್ವಾನವನ್ನು ಕೊಡಲಾಗಿತ್ತು. ಸದ್ಯ ಯಾವುದೇ ಸೆಲೆಬ್ರಿಟಿಗಳಿಗಾಗಲಿ ಯಾರಿಗೇ ಆಗಲಿ ಈ ಮದುವೆಗೆ ಆಹ್ವಾನವನ್ನು ನೀಡಿಲ್ದ ನೀಡಿಲ್ಲವಂತ ಎಲ್ಲರೂ ಕೂಡ ಒಂದು ಕ್ಷಣ ಶಾಕ್ ಅಂತಲೂ ಕೂಡ ಹೇಳ್ಬೋದು. ಆಗ ನೀವೇನಂತೀರ ಇದ್ರ ಬಗ್ಗೆ?